ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ನಾವು ಇವಾಗ ಯಾವ ಸಿನಿಮಾ ಅದು?
Kottur Shiva temple.
Kottur Shivan ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಪೈನೂರು ಅಲ್ಲಿ ನಾವು ಸ್ಟೇ ಆಗಿದ್ವಿ.
ಇಲ್ಲಿಂದ ತೊಂಬತ್ತೇಳು ಕಿಲೋಮೀಟರು.
ಯಾಕಂದ್ರೆ ಹ್ಮ್, ಇಲ್ಲಿಂದ ತೊಂಬತ್ತೇಳು ಕಿಲೋಮೀಟರ್ ಇದೆ. ಯಾಕಂದ್ರೆ ನಾವು ನಿನ್ನೆ ಆ, ಏನಿದು ಮ ಮತ್ ಯಾವ ಟೆಂಪಲ್ ಸಿನಿಮಾ ಅದು?
ಮನೆ
ಮಡೈ ಆ ಮಡೈಕಾವು ಟೆಂಪಲ್ಗೆ ಹೋಗಿದ್ವಲ್ಲ, ಸೊ ಹಂಗಾಗಿ ಇಲ್ಲೇ ಸ್ಟೇ ಆಗಿದ್ವಿ. ಇವಾಗ ಇಲ್ಲಿಂದ ಕೊಟ್ಟೂರು ಶಿವನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಏನು ಗೊತ್ತಾ ನಮಗೆ
ಆ ಏನು
ನಮ್ಮ ತೋರ್ಸು, ನಮಗೆ ಪ್ಲಾನಿಂಗ್ ಮಾಡೋಕ್ಕೆ ಬರಲಿಲ್ಲ ಫ್ರೆಂಡ್ಸ್, ಗೊತ್ತಾಗ್ಲಿಲ್ಲ ನಮಗೆ.
ಹ್ಮ್
ಸೊ ಹೆಂಗೆ ಹೆಂಗೆ ಬರ್ಬೇಕು, ಹೆಂಗೆ ಹೋಗ್ಬೇಕು ಅಂತ ಸಡನ್ ಆಗಿ ಬಂದ್ವಾ, ಪ್ಲಾನಿಂಗ್ ಇರಲಿಲ್ಲ, ಸುಮ್ಮನೆ ಜಾಸ್ತಿ ತಿರ್ಗ್ಬಿಟ್ವಿ ಅನ್ಸುತ್ತೆ.
ಹ್ಮ್ ಜಾಸ್ತಿ ತಿರುಗ್ಬಿಟ್ವಿ. ಇವನು ನಾ ಅಂದ್ರೆ ಸಂಡೇನೆ ಇದು ಕೊಟ್ಟೂರು ಶಿವನ್ ಟೆಂಪಲ್ಗೆ ಹೋಗ್ಬೇಕು ಅಂತ ಹೇಳಿ ಬಂದ್ಬಿಟ್ನಾ, ಆಮೇಲೆ ಇಲ್ಲಿಗೆ ಬರೋಣ ಅಂತ ಅನ್ಕೊಂಡ್ನಾ. ಅದ್ ನೋಡಿದ್ರೆ ಅಲ್ಲಿ ತುಂಬಾ ರಶ್ ಸಂಡೇ, ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ಇತ್ತು, ಸಂಡೇ ಇತ್ತು, ರಜಾ ಇತ್ತು, ಎಲ್ಲರೂ ಬಸ್ಗಳು ಮಾಡ್ಕೊಂಡು ಬಂದ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಆಮೇಲೆ ನಾವು ಅಲ್ಲಿ ಅಲ್ಲಿಗೆ ಹೋಗದೆ, ಅಲ್ಲಿ ಫಿಫ್ಟೀನ್ ಕಿಲೋಮೀಟರ್ಸ್ ಟ್ರಾಫಿಕ್ ಜಾಮ್ ಆಗಿತ್ತಲ್ವಾ, ಅದಕ್ಕೆ ಅಲ್ಲಿ ಹೋಗದೆ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಮುಗಿಸ್ಕೊಂಡ ತಕ್ಷಣ ಇಲ್ಲೇ ಹಾಲ್ಟ್ ಆದ್ವಿ. ಮತ್ತೆ ಇಲ್ಲಿಂದ ಅಲ್ಲಿ ನೈಂಟಿ ಸೆವೆನ್ ಕಿಲೋಮೀಟರ್ಸ್. ಇವಾಗ ಹೋಗೋ ಅಷ್ಟರಲ್ಲೇನೆ ಎಂಟು ಗಂಟೆ ಒಂಬತ್ತು ಗಂಟೆ ಆಗುತ್ತೆ. ಬಟ್ ಇವತ್ತು ನೋಡ್ಬೇಕು, ಇವತ್ತು ಜನ ಇರ್ತಾರೇನೋ, ಯಾಕಂದ್ರೆ ಕ್ಲೋಸಿಂಗ್ ಇರೋದು ಜುಲೈ ಫೋರ್ತ್ಗೆ ಲಾಸ್ಟ್ ಅಲ್ವಾ, ಅದಕ್ಕೆ ಜನ ಇರ್ಬೋದು.
ಮತ್ತೆ June thirty June thirty June June ತರ್ಟಿಗೆ ಲಾಸ್ಟ್ ಹೆಣ್ಮಕ್ಳು, ಆಮೇಲೆ ಎಂಟ್ರಿ ಇಲ್ಲ.
ಹ್ಮ್
ಅಷ್ಟರೊಳಗೆ ಲೇಡೀಸ್ ಯಾರಾದ್ರು ಬರಂಗಿದ್ರೆ ಬನ್ನಿ.
ಹ್ಮ್
ನೋಡಿ, ಇವರೆಲ್ಲ ಪಾದಯಾತ್ರೆ ಬರ್ತಿರೋರು. ಇವರು ಎಳ್ನೀರು ಹೊತ್ಕೊಂಡು ಬರ್ತಾರೆ. ಅದೇ ಎಳ್ನೀರಲ್ಲಿ ಶಿವನ್ಗೆ ಅಭಿಷೇಕವನ್ನ ಮಾಡ್ತಾರೆ, ಶಿವನ್ ಮುಂದೆ ಇಟ್ಟು. ಅಷ್ಟು ದೂರದಿಂದ ಮಕ್ಕಳು, ದೊಡ್ಡೋರು, ಏಜ್ ಆದವರು ಎಲ್ಲರೂ ಪಾದಯಾತ್ರೆ ಬರ್ತಿದ್ದಾರೆ.
ಏನೋ ಒಳ್ಳೇದ್ ಹೇಳ್ತಿದ್ದ.
ಲೈಫಲ್ಲಿ ಬರೇ ಪಬ್ಬು ಅದೇ ಇದು ಅಂತ ಇಷ್ಟು ವರ್ಷ ಜೀವನ ಕಳೆದಾಯ್ತು. ಇನ್ಮೇಲಾದ್ರೂ ಸ್ವಲ್ಪ ಟೆಂಪಲ್ ಗಿಂಪಲ್ ತಿರ್ಗಾನ ಸಾಕು, ಎಂಜಾಯ್ ಮಾಡಿದ್ದು ಪಬ್ಬು ಅವು ಇವು ಅಲ್ಲಿ ಇಲ್ಲಿ ಅಂತ ಗೋವಾ ಗಿವ ಅನ್ಕೊಂಡು. ಇನ್ಮೇಲಾದ್ರೂ ಸ್ವಲ್ಪ ಒಳ್ಳೊಳ್ಳೆ ಟೆಂಪಲ್ಲು, ಒಳ್ಳೊಳ್ಳೆ ವಿಷಯ ಜನಗಳಿಗೆ ಮುಟ್ಸೋ ಅಂಥ ಕೆಲಸಗಳು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಿಮ್ಗೆ ಸಪೋರ್ಟ್ ಬೇಕು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಹೇಳಿ ಹಿಂಗೆ ಈ ಥರ ಬ್ಲಾಗೆಲ್ಲ ಇಷ್ಟ ಆದರೆ ಕಮೆಂಟ್ ಹಾಕಿ,
ಮತ್ತೆ ಯಾವ ಥರ ಬ್ಲಾಗ್ ಮಾಡಬೇಕು ಅಂತಲೂ ಹೇಳಿ.
ಹೇಳಿ.
ಸೊ ಇನ್ಮೇಲೆ travelling blog ಆ ಥರದ್ದೆಲ್ಲ ಮಾಡೋಣ ಅಂತಿದ್ದೀವಿ, ಸಮಥಿಂಗ್ ಸ್ಪೆಷಲ್ ಥರದ್ದು. ಆ್ಯಂಡ್ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ನಿಮ್ಮ ಸೈಡೆ ಯಾವುದಾದ್ರು ಈ ಥರ ಒಳ್ಳೊಳ್ಳೆ ಟೆಂಪಲ್ಗಳು, ಒಳ್ಳೆ ಜಾಗಗಳು ಇದ್ದರೆ ಕಮೆಂಟ್ ಮಾಡಿ, ಅಲ್ಲಿಗೂ ವಿಸಿಟ್ ಮಾಡೋಣ ಬಂದು.
ಈ ಪ್ರಕೃತಿ ಸೌಂದರ್ಯವನ್ನ ನೋಡ್ತಾ ಹೋಗ್ತಿದ್ರೆ ದಾರಿ ಸವ್ಯದೇ ಗೊತ್ತಾಗಲ್ಲ. ಸುತ್ತಲೂ ಕಾಡು, ಗಿಡ, ಮರ, ಬೆಟ್ಟ, ಗುಡ್ಡ, ಇದೆಲ್ಲ ಮನ್ಸಿಗೊಂಥರ ಖುಷಿಯನ್ನ ಕೊಡ್ತಾ ಇತ್ತು.
ಏನು ಟೂ ಹಾಂ ಎರಡು ಕಿಲೋಮೀಟ್ರ್ ಹಿಂದೆನೇ ಪಾರ್ಕ್ ಮಾಡಿ ಬಂದಿದ್ದೀವಿ. ಪಾರ್ಕಿಂಗ್ ಇಲ್ಲ ಇಲ್ಲಿ. ನಮ್ಮ ಕರ್ನಾಟಕದ ಗಾಡಿಗಳು ಸ್ವಲ್ಪ ಕಾಣ್ತಿದ್ದಾವೆ ಎಲ್ಲ, ಬರೀ ಅಲ್ಲಿರೋರ್ಗೆ ಮಾತ್ರ ಪಾರ್ಕಿಂಗ್, ಲೋಕಲ್ ಅವ್ರಿಗೆ ಮಾತ್ರ ಪಾರ್ಕಿಂಗ್ ಕೊಡ್ತವ್ರೆ. ನಾವೆಲ್ಲ ದೂರ ದೂರ ನಿಲ್ಸ್ ಬಂದಿದ್ದೀವಿ. ಇವನು ಪಕ್ಕ ಕೇರಳ ಇವನು ಮಲಯಾಳಿ ಇವನು.
ಕೇರಳದವ್ರಿಗೆ ಪಾರ್ಕಿಂಗ್ ಜಾಸ್ತಿ ಕೊಡ್ತಿದ್ದಾರೆ, ನಾವು ಹೋಗ್ತಿದ್ರೆ ಕೇರಳದವ್ರಿಗೆ ಅದನ್ನೇ ಬಿಡಿಸ್ಕೋತಾರೆ, ಕರ್ನಾಟಕನ ಹಿಂದೆ ಮುಂದೆ ಮುಂದೆ ಅಂತಾರೆ.
ಕೊಟ್ಟಿಯೂರಿಗೆ ಪುರಾಣಗಳ ಪ್ರಕಾರ ಸಾವಿರಾರು ವರ್ಷದ ಹಳೆಯ ಇತಿಹಾಸವಿದೆ. ಇದು ದಕ್ಷಯಾಗದ ಪೌರಾಣಿಕ ಸ್ಥಳವೆಂದು ನಂಬಲಾಗಿದೆ. ಇಲ್ಲಿ ಸತಿದೇವಿ ಅಂದ್ರೆ ಪಾರ್ವತಿ ತಂದೆ ದಕ್ಷನು ಶಿವನನ್ನ ಅವಮಾನಿಸಿದ್ದಕ್ಕೆ ಪ್ರತಿಭಟಿಸಿ ಮಾತೆ ಪಾರ್ವತಿ ಸ್ವಯಂ ದಹನ ಮಾಡಿಕೊಂಡ ಪುಣ್ಯ ಸ್ಥಳ ಇದಾಗಿದೆ. ಈ ಬಾವಲಿಯ ನದಿಯ ದಡದಲ್ಲಿ ಅಕ್ಕರೆಯ ಕೊಟ್ಟಿಯೂರು, ಇಕ್ಕರೆ ಕೊಟ್ಟಿಯೂರು ಎಂಬ ಎರಡು ದೇವಾಲಯಗಳಿವೆ. ಅಕ್ಕರೆ ಕೊಟ್ಟಿಯೂರು ಶಿವನ ದೇವಾಲಯವಾಗಿದ್ದು, ವೈಶಾಖ ಮಹೋತ್ಸವ ನಡೆಯುವಾಗ ವರ್ಷದಲ್ಲಿ ಇಪ್ಪತ್ತೆಂಟು ದಿನಗಳು ಮಾತ್ರ ಶಿವನ ದೇವಾಲಯ ತೆರೆದಿರುತ್ತೆ.
ಫುಲ್ ಜಾಮ್ ಆಗಿದೆ ಹಿಂದೆ.
ಫುಲ್ ಜಾಮ್ ಆಗಿದೆ, ಮುಂದೆಗಡೆ ಎಲ್ಲ ಜನ ಇದ್ದಾರೆ ಅಂಡ್ ಸಖತ್ತಾಗಿದೆ ಪ್ಲೇಸು, ವೆದರ್ ಸೂಪರ್ ಆಗಿದೆ. ನೀವು ಮಿಸ್ ಮಾಡದೆ ಟೆಂಪಲ್ ಬನ್ನಿ, ಶಾರ್ಟ್ ಟೈಮ್ ಅಲ್ಲಿ ಕ್ಲೋಸ್ ಆಗ್ಬಿಡುತ್ತೆ.
ಈ ಕ್ಯೂ ಒಂದು ಕಿಲೋಮೀಟರ್ ಇದೆ. ಈ ಕ್ಯೂನಲ್ಲಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ನಿಂತು ಶಿವ ತಪಸ್ಸು ಮಾಡಿದಂತಹ ತಪೋವನಕ್ಕೆ ಹೋಗಿ ದರ್ಶನವನ್ನ ಪಡೆಯುವಂಥದ್ದು. ಇಲ್ಲಿಗೆ ನೀವು ಬರ್ತಿದ್ರೆ ಛತ್ರಿ ತರೋದನ್ನ ಮಾತ್ರ ಮರಿಬೇಡಿ. ನಾವು ನಾನ್ನೂರು ರೂಪಾಯಿ ಕೊಟ್ಟು ಇಲ್ಲೊಂದು ಛತ್ರಿಯನ್ನ ತಗೊಂಡ್ವಿ. ಹಾಗೆ ಈ ವರ್ಷದ ವೈಶಾಖ ಮಹೋತ್ಸವಕ್ಕೆ ಹೆಚ್ಚಿನ ಜನರು ಭಾಗವಹಿಸಿದ್ರು. ಸೋಷಿಯಲ್ ಮೀಡಿಯಾದಿಂದ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಂಡು ಬಂದಿರೋರು ಸ್ವಲ್ಪ ಜನ. ಆದ್ರೆ ಕರ್ನಾಟಕದ Challenging Star Darshan ಅವರು ಇಲ್ಲಿಗೆ ಬಂದು ಹೋದ್ಮೇಲೆ ಅವರ ಅಭಿಮಾನಿಗಳು ಕೂಡ ಜಾಸ್ತಿ ಸಂಖ್ಯೆಯಲ್ಲಿ ಬರ್ತಿದ್ದಾರೆ.
ಫ್ರೆಂಡ್ಸ್, ಇಲ್ಲಿ ಛತ್ರಿ ಹಿಡ್ಕೊಂಡ್ರು ಏನು ಪ್ರಯೋಜನ ಇಲ್ಲ, ಮಳೆ ಬರ್ತಿದೆ, ಛತ್ರಿ ನೀರು ಮೈ ಮೇಲೆ ಬೀಳ್ತಿದೆ. ಇಲ್ಲಿ ನೋಡಿ, ಛತ್ರಿ ಹಿಡ್ಕೊಂಡ್ರು ಮಳೆ ಬರ್ತಿದೆ. ನಮ್ಮ ಮಾವ ಬಂದಿದ್ದು ನಂಗೆ ಜಾಸ್ತಿ ಆಯ್ತು.
ನೋಡಿ, ನಾವು ಮಾಡಿದ ತಪ್ಪನ್ನ ನೀವು ಯಾರೂ ಮಾಡಬೇಡಿ. ಇದು ತುಂಬ ಅಂದರೆ ತುಂಬಾನೇ ಇಂಪಾರ್ಟೆಂಟು. ಯಾವುದೇ ಕಾರಣಕ್ಕೂ ಕ್ಯೂ ಬಿಟ್ಬಿಟ್ಟು ಕೆಳಗಡೆ ಇವರೆಲ್ಲ ಓಡಾಡ್ತಿರುವಂಥ ದಾರಿಗೆ ಮಾತ್ರ ಬರಬೇಡಿ. ನಾವು ನಾಲ್ಕು ಗಂಟೆ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವರ ದರ್ಶನವನ್ನು ಪಡೆಯೋದಕ್ಕೆ ಇನ್ನೇನು ಹತ್ರದಲ್ಲಿದ್ವಿ. ಅಷ್ಟರಲ್ಲಿ ಈ ಜನರೆಲ್ಲ ಆರಾಮಾಗಿ ಓಡಾಡ್ತಿದ್ರಲ್ಲ, ಇದನ್ನ ನೋಡಿ ಇದು ಬೇಗ ಹೋಗ್ಬೋದು, ಬೇಗ ದೇವರ ದರ್ಶನ ಆಗುತ್ತೆ ಅಂತ ಹೇಳಿ ಕೆಳಗೆ ಬಂದು ನಾವು ಈ ದಾರಿಯಲ್ಲಿ ಹೋಗಕ್ಕೆ ಶುರು ಮಾಡಿದ್ವಿ. ಇದೇನು ದಾರಿ ಇದೆ, ಇದು ದೇವರ ಗರ್ಭಗುಡಿಗೆ ಕರ್ಕೊಂಡು ಹೋಗಲ್ಲ, ನಮಗೆ ದೇವರ ದರ್ಶನ ದರ್ಶನ ಕೂಡ ಆಗಲ್ಲ. ಅಂದರೆ ಹೊರಗಡೆ ಪ್ರದಕ್ಷಿಣೆ ಹಾಕ್ಬೋದು, ಅಲ್ಲಿನ ಸುತ್ತಮುತ್ತಲ ಜಾಗವನ್ನು ನೋಡ್ಬೋದು ಅಷ್ಟೇ. ನೀವು ಕ್ಯೂ ಅಲ್ಲಿ ನಿಂತ್ರೆ ಮಾತ್ರ ನೀವು ಡೈರೆಕ್ಟಾಗಿ ಗರ್ಭಗುಡಿಗೆ ಹೋಗ್ತೀರಾ, ನಿಮ್ಗಲ್ಲಿ ತೀರ್ಥ ಸಿಗುತ್ತೆ, ದೇವರ ಪ್ರಸಾದ ಸಿಗುತ್ತೆ, ಗಂಧ ಸಿಗುತ್ತೆ. ಬಟ್ ಅದನ್ನ ಬಿಟ್ಟು ಈ ದಾರಿಯಲ್ಲಿ ಬಂದರೆ ನಿಮಗೆ ಗರ್ಭಗುಡಿಗೆ ಹೋಗಲ್ಲ, ನೀವು ಹೊರಗಡೆ ಪ್ರದಕ್ಷಿಣೆ ಹಾಕುವಂಥ ಜಾಗಕ್ಕೆ ಹೋಗ್ತೀರಾ. ಮತ್ತು ನೀವು ಕ್ಯೂ ಅಲ್ಲಿ ಸೇರ್ಕೋಬೇಕು ಅಂದರೆ ತುಂಬ ಕಷ್ಟ ಇದೆ, ಯಾರೂ ಜಾಗ ಬಿಟ್ಕೊಡಲ್ಲ. ಮತ್ತು ಅಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯವರೆಲ್ಲ ತಲೆಗೆ ಆರೆಂಜ್ ಕಲರ್ ಬಟ್ಟೆ ಕಟ್ಕೊಂಡು ನೋಡ್ತಾ ಇರ್ತಾರೆ, ಯಾರ್ಯಾರು ಏನೇನು ಮಾಡ್ತಿದ ಮಾಡ್ತಿರ್ತಾರೆ ಅಂತ. ಅವರು ಕೂಡ ನೀವು ಕ್ಯೂ ಅಲ್ಲಿ ಹೋಗಿ ಸೇರ್ಕೊಳ್ಳೋಕ್ಕೂ ಬಿಡಲ್ಲ, ಅವ್ರು ಬೈದು ಈ ಕಡೆಗೆ ಬನ್ನಿ ಅಂತ ಹೇಳ್ತಾರೆ. ಹಾಗೆಲ್ಲ ಅವಮಾನ ಮಾಡಿಸ್ಕೊಳ್ಳೋದಕ್ಕಿಂತ ಕ್ಯೂ ಅಲ್ಲೇ ಎಷ್ಟೊತ್ತಾದರೂ ಪರವಾಗಿಲ್ಲ ನಿಂತು ದೇವರ ದರ್ಶನವನ್ನು ಮಾಡಿ. ಕ್ಯೂ ಬಿಟ್ಟು ಕೆಳಗಡೆಗೆ ಬಂದರೆ ನಿಮಗೆ ಮತ್ತೆ ಕ್ಯೂ ಸೇರ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ, ನಿಮಗೆ ದೇವ್ರ ದರ್ಶನ ಸಿಗಲ್ಲ.
ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಕ್ಯೂ ಅಲ್ಲಿ ನಿಂತಿದ್ವಿ, ಆ ಕ್ಯೂ ಇಂದ ಬಂದ್ ಬಂದ್ಬಿಟ್ವಲ್ಲ.
ತುಂಬಾ ಚೆನ್ನಾಗಿದೆ.
ಇಲ್ಲಿ ನೋಡಿದ್ರೆ ಕ್ಯೂ ಅಲ್ಲಿ ನಿಂತಿಲ್ಲ ಅಂದ್ರೆ ಯಾರಿಗೂ ಬಿಡೋದೇ ಇಲ್ಲ. ಮತ್ತೆ ಸಂಧ್ಯಾ ಮತ್ತೆ ಆ ಕ್ಯೂ ಒಳಗ್ ನುಗ್ಗಿ ಸಾಹಸ ಮಾಡಿ ಇವನನ್ನ ಬೇರೆ ಹೊರಗಡೆ ಬನ್ನಿ ಹೊರಗಡೆ ಬನ್ನಿ ಅಂತಿದ್ದು. ನಾನು ಒಬ್ಬಳೇ ಪ್ಲೀಸ್ ಇರ್ಲಿ ಅಂತ ಶ್ರೇಯಸ್ ದರ್ಶನ ಆಗ್ಲಿಲ್ಲ. ಹಿಂಗಾಗೋಯ್ತು.
ಮೇಡಮ್ ಬನ್ನಿ.
ಅದಕ್ಕೆ ಅಂತಾರೆ ಹಿಡಿಬಾರ್ದು ಅನ್ನೋದು.
ಇಲ್ಲಿ ಒಂದ್ ಕಲ್ ಮೇಲೆ ಇನ್ನೊಂದ್ ಕಲ್ಲನ್ನ ಜೋಡಿಸಿದಾರಲ್ವಾ, ಆ ಕಲ್ಲನ್ನ ಉಜ್ಜಿದ್ರೆ ನಿಮ್ಗೆ ವಿಭೂತಿ ಸಿಗುತ್ತೆ. ನಾನು ಇದನ್ನ ಫಸ್ಟ್ ಟೈಮ್ ನೋಡಿದ್ದು, ನಾನು ಕೂಡ ಅದನ್ನ ಟ್ರೈ ಮಾಡಿದೆ, ವಿಭೂತಿ ಬಂತು. ಆ್ಯಂಡ್ ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ. ನೀವು ಕೂಡ ಆನೆಗಳನ್ನ ನೋಡಬೇಕು ಅಂತಂದ್ರೆ ಬೆಳಗ್ಗೆ ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ಕ್ಯೂ ಅಲ್ಲಿ ನಿಂತ್ಕೋಬೇಕು. ನಾಲ್ಕು ಅವರು ನೀವು ಕ್ಯೂ ಅಲ್ಲಿ ನಿಂತಿರ್ತೀರಾ, ಅದಾದ್ಮೇಲೆ ನಿಮಗೆ ದರ್ಶನ ಆಗುತ್ತೆ. ಮತ್ತೆ ಎರಡು ಗಂಟೆಗೆ ಆನೆಗಳು ಬರ್ತವೆ. ಆನೆಗಳ ಮೇಲೆ ಶಿವ ಮತ್ತು ಪಾರ್ವತಿಯರನ್ನ ಹೊರಿಸ್ತಾರೆ. ಆ ಶಿವ ಮತ್ತು ಪಾರ್ವತಿಯರನ್ನ ಹೊತ್ಕೊಂಡು ಆನೆಗಳು ಸುತ್ತೊಡಿತಿರೋದನ್ನ ನೋಡೋದೇ ಒಂಥರ ಹಬ್ಬ ಆಗಿರುತ್ತೆ. ನೋಡಿ, ಆ ಮಳೆಯಲ್ಲಿ ಆನೆಗಳು ತಿರುಗ್ತಿರೋದು, ಮತ್ತೆ ಆ ವಾದ್ಯ, ಮತ್ತೆ ಆ ವೆದರು, ಆ ಚಳಿ ಒಂಥರ ಹಬ್ಬ ಹಬ್ಬ ಆಗೋಗ್ಬಿಟ್ಟಿರುತ್ತೆ. ಖುಷಿಯಾಗತ್ತೆ. ಆ ಒಂದು ಮೂಮೆಂಟನ್ನ ಈಗಲೂ ನೆನಪಿಸ್ಕೊಂಡ್ರು ನಾವು ಕೊಟ್ಟಿಯೂರ್ಗೆ ಹೋಗಿದ್ದು ನಿಜಕ್ಕೂ ಪುಣ್ಯ ಅಂತ ಅನ್ಸುತ್ತೆ. ನೀವು ಇಲ್ಲಿನ ಡ್ರೆಸ್ ಕೋಡ್ನ ಮುಖ್ಯವಾಗಿ ಫಾಲೋ ಮಾಡಬೇಕು. ಹುಡುಗರು ಪಂಚೆ ಹಾಕೋ ಬರಬೇಕು, ಶರ್ಟ್ ಹಾಕೋಬಾರ್ದು. ಹೆಣ್ಮಕ್ಳು ಸಲ್ವಾರು ಅಥವಾ ಚೂಡಿದಾರು ಅಥವಾ ಸ್ಯಾರಿ ಹಾಕೋ ಬರ್ಬೋದು. ಬೇರೆ ಸ್ಕರ್ಟು, ಜೀನ್ಸು ಅವೆಲ್ಲ ಅಲೋವಿಲ್ಲ. ಡ್ರೆಸ್ ಕೋಡನ್ನು ನೀಟಾಗಿ ಫಾಲೋ ಮಾಡ್ಕೊಂಡು ಹೋಗಿ.
ನೀವು ಕೂಡ ಇಲ್ಲಿಗೆ ಬರೋ ಪ್ಲಾನ್ ಮಾಡ್ತಿದ್ರೆ ಆದಷ್ಟು ಬೇಗ ಬನ್ನಿ. ಜುಲೈ ನಾಲ್ಕರವರೆಗೂ ಮಾತ್ರ ದೇವಾಲಯ ಇರುತ್ತೆ. ಆಮೇಲೆ ಶಿವನ ದೇವಾಲಯ ಇತ್ತು ಅನ್ನೋದಕ್ಕೆ ಯಾವುದೇ ಕುರುಹುಗಳು ಇರೋದಿಲ್ಲ. ಪೂರ್ತಿಯಾಗಿ ದೇವಾಲಯವನ್ನ ತೆಗೆದು ಮುಂದಿನ ವರ್ಷ ಮತ್ತೆ ನಿರ್ಮಾಣ ಮಾಡ್ತಾರೆ. ಪುರುಷರಿಗೆ ಜುಲೈ ನಾಲ್ಕರವರೆಗೂ ಪ್ರವೇಶ ಇದೆ. ಮಹಿಳೆಯರಿಗೆ ಕಡೆಯ ನಾಲ್ಕು ದಿನ ಅಂದ್ರೆ ಜುಲೈ ಒಂದು, ಎರಡು, ಮೂರು, ನಾಲ್ಕು ಪ್ರವೇಶ ಇರೋದಿಲ್ಲ. ಅದಕ್ಕೆ ಮಹಿಳೆಯರು ಈ ತಿಂಗಳೇ ಇಲ್ಲಿಗೆ ಬರಬೇಕು.
ಫ್ರೆಂಡ್ಸ್, ಇದೆ ಪಾರ್ವತಿ ಟೆಂಪಲ್ ಇದು.
ಈಗ ನಾವು ಬಂದಿರೋದು ಪಾರ್ವತಿ ದೇವಾಲಯಕ್ಕೆ. ಇದು ಶಿವನ ದೇವಾಲಯದ ಎದುರಿಗೆ ಇದೆ. ಈ ದೇವಾಲಯದ ಜೀರ್ಣೋದ್ಧಾರ ಕಾರ್ಯವನ್ನ ಶಂಕರಾಚಾರ್ಯರ ಕಾಲದಲ್ಲಿ ಮಾಡಿದ್ರಂತೆ. ಮತ್ತೆ ಉತ್ಸವದ ವಿಧಿವಿಧಾನಗಳನ್ನ ಅವರೇ ರೂಪಿಸಿದ್ರಂತೆ. ಹಾಗೆ ಪಾರ್ವತಿ ದಹನ ಆಗಿದ್ದನ್ನ ನೋಡಿ ವಿಚಲಿತನಾದ ಶಿವನು ವೀರಭದ್ರನಾಗಿ ತಾಂಡವ ನೃತ್ಯಂ ಅಂದ್ರೆ ವಿನಾಶಕಾರಿ ನೃತ್ಯವನ್ನ ಮಾಡಿ ದಕ್ಷನ ಶಿರಚ್ಛೇದ ಮಾಡಿದ್ರಂತೆ. ಆಮೇಲೆ ಬ್ರಹ್ಮ, ವಿಷ್ಣು ಮತ್ತು ಇತರ ದೇವರುಗಳು ಶಿವನನ್ನ ಸಮಾಧಾನ ಪಡಿಸಲು ಇಲ್ಲಿಗೆ ಬಂದಿದ್ರಿಂದ ಈ ಸ್ಥಳವು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವನ ದೈವಿಕ ಉಪಸ್ಥಿತಿಯನ್ನ ಹೊಂದಿದೆ ಅಂತ ಕೂಡ ಹೇಳಲಾಗುತ್ತೆ. ನಾವು ಎರಡು ದಿನ ಕೇರಳದಲ್ಲಿದ್ವಿ. ನಮಗೆ ಊಟ ಎಲ್ಲೂ ಕೂಡ ಕರೆಕ್ಟಾಗಿ ಸೆಟ್ ಆಗಲಿಲ್ಲ. ಬರೀ ಟೀ, ಕಾಫಿ, ಬನ್ನು ಮತ್ತು ಆ ದೋಸೆ ತಿನ್ಕೊಂಡೇ ಕಾಲ ಕಳೆದ್ಬಿಟ್ವಿ. ಮತ್ತು ಇವತ್ತಂತೂ ಬೆಳಗ್ಗೆಯಿಂದ ದೇವಸ್ಥಾನಕ್ಕೆಲ್ಲ ಓಡಾಡಿ ಕಾಲೆಲ್ಲ ತುಂಬ ನೋವ್ತಿತ್ತು, ಮತ್ತು ಹೊಟ್ಟೆ ಹಸಿತಿತ್ತು, ಸುಸ್ತಾಗಿತ್ತು. ಇಂಥ ಟೈಮ್ನಲ್ಲೇ ನಮಗೆ ದೇವ್ರ ಥರ ಈ ಹೋಟೆಲ್ ಸಿಕ್ತು. ಗಂಜಿ ಊಟ ಮಾಡಿದ್ವಿ ಇಲ್ಲಿ. ಅಬ್ಬಬ್ಬಾ, ಏನು ಸಖತ್ತಾಗಿತ್ತು ಗೊತ್ತಾ! ಬಿಸಿ ಬಿಸಿ ಗಂಜಿ ಅನ್ನ, ಅದ್ರ ಜೊತೆಗೆ ಮಾವಿನಕಾಯಿ, ಉಪ್ಪಿನಕಾಯಿ, ಆಮೇಲೆ ಬೇರೆ ಬೇರೆ ಥರ ಚಟ್ನಿ, ಮತ್ತು ಅದ್ರ ಜೊತೆಗೆ ಬಿಸಿ ಬಿಸಿ ಚಪಾತಿ ಕೊಡ್ತಾರೆ.
ಗಂಜಿ ಊಟ, ಗಂಜಿ ಊಟ.
ನಾವು ಒಂದು ಐದು ಚಪಾತಿ ತಿಂದ್ವಿ ಟೊಮೆಟೊ ಗೊಜ್ಜು ಜೊತೆಗೆ. ಟೊಮೆಟೊ ಗೊಜ್ಜು ಸಖತ್ತಾಗಿ ಮಾಡಿದ್ರು, ತುಂಬ ಕ್ಲೀನಾಗೆಲ್ಲ ಮೇಂಟೈನ್ ಮಾಡಿದ್ರು. ಆ್ಯಂಡ್ ನಮಗಂತೂ ಫುಲ್ಲು ಖುಷಿಯಾಗೋಯ್ತು. ಆ್ಯಂಡ್ ನಿಮಗೂ ಹೊಟ್ಟೆ ಹಸ್ತಿರುತ್ತೆ, ಯಾಕಂದ್ರೆ ಅಲ್ಲೆಲ್ಲೂ ನಿಮಗೆ ಕರೆಕ್ಟಾಗಿ ಹೋಟೆಲ್ ಸಿಗಲ್ಲ, ಮತ್ತು ಆಯಿಲ್ ಐಟಮ್ಸೇ ಜಾಸ್ತಿ ಇರುತ್ತೆ. ಅದಕ್ಕೆ ಅಲ್ಲಿ ಮೇಲ್ಗಡೆ ರೋಡ್ ಸೈಡಲ್ಲಿ ಪಾರ್ಕಿಂಗ್ ಮಾಡ್ತಾರೆ. ಅಲ್ಲಿ ಮುಂದಕ್ಕೆ ಬಂದರೆ ನಿಮಗೆ ಒಂದು ಮನೆಯಲ್ಲಿ ಈ ಈ ರೀತಿಯಾಗಿ ಒಂದು ಮೆಸ್ಸನ್ನು, ಹೋಟೆಲನ್ನು ಮಾಡ್ಕೊಂಡಿದ್ದಾರೆ. ನೀವು ಕೂಡ ಇಲ್ಲಿ ಹೋಗಿ ಊಟವನ್ನು ಮಾಡಿ ಫುಲ್ಲು ಖುಷಿಯಾಗಿ ಹೋಗ್ತೀರಾ. ಆ್ಯಂಡ್ ನಿಮ್ಗೊಂಥರ ನೆಮ್ಮದಿ ಸಿಗುತ್ತೆ. ಅಷ್ಟೆಲ್ಲ ಓಡಾಡ್ಕೊಂಡು ಬಂದು ಈ ಥರ ಒಳ್ಳೆ ಊಟ ಮಾಡಿದ್ರೆ ನೆಮ್ಮದಿ ಅನಿಸುತ್ತೆ.
Thank you, bye.
Friends, ಇಲ್ಲಿ ಟೆಂಪಲ್ ಮುಗೀತು. ಈಗ ಬೆಂಗಳೂರು ಕಡೆ ಸವಾರಿ ಹೊರಟಿದ್ವಿ. ಸಿನಿಮಾ
I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಲ್ಲ, ಇಷ್ಟ ಆಗ್ಲೇಬೇಕು. ಸಖತ್ತಾಗಿದೆ, ಯಾಕಂದ್ರೆ ನಾವು ನಿಮ್ಗೂ ತೋರ್ಸಿದೀವಿ ಆ, ಹೇಗಿರುತ್ತೆ ಇಲ್ಲಿ ಆ, ಏನದು ಚ- ಆ ಅದೇ.
ಆಚಾರ ವಿಚಾರ. ಫ್ರೆಂಡ್ಸ್, ನಿಜ ಹೇಳ್ತೀನಿ, ಅಂದ್ಕೊಂಡ್ಗೆ ಸಖತ್ತಾಯ್ತು. ಆ ಮಳೆಯಲ್ಲಿ ಆನೆ ಆನೆ ಮೇಲೆ ಒಬ್ರು ಕುತ್ಕೊಂಡು ಬರ್ತಿದ್ರೆ ದೇವ್ರ ಹಿಡ್ಕೊಂಡು ಏನು ನೋಡೋ ಖುಷಿ, ನೆಕ್ಸ್ಟ್ ಲೆವೆಲ್.
ಆನೆ. ಬಟ್ ನಮ್ಗೆ.
ಇಲ್ಲ, ಬಟ್ ಇಲ್ಲಿ ಅಂಗಡಿ ಇಲ್ಲ ಇಲ್ಲಿ. ಇಲ್ಲಿ ಕೇಳಾಯ್ತು.